ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಮತ್ತೊಮ್ಮೆ ಕುಣಬಿ ಬ್ರದರ್ಸ್ ಎಜುಕೇಷನಲ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಅಲ್ಪಸಂಖ್ಯಾತರ ಮುರಾರ್ಜಿ ದೇಸಾಯಿ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಗಂಗಜ್ಜನ ಮಾತಿನಿಂದ ಮಕ್ಕಳಲ್ಲಿ ಡ್ಯಾಶ್ ಹುಟ್ಟಿತು ಅಂತ ಇದೆ. ಸೊ ಒಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡಿದ್ರೆ ಛಲ ಹುಟ್ಟಿತು. ಆಪ್ಷನ್ ಎ ಸರಿಯಾದ ಉತ್ತರ, ಛಲ ಹುಟ್ಟಿತು. ನೆಕ್ಸ್ಟ್ ನೋಡಿ, ಕೀರ್ತಿಪಾಲ ಗೋಪಾಲನಿಗೆ ಡ್ಯಾಶ್ ಭಾಷೆ ಕಲಿಸಿದನು. ಯಾವ ಭಾಷೆ ಕಲಿಸಿದನು? ಅವನು ಮೂ ಭಾಷೆ ಅಂದರೆ ಮೂಕ ಭಾಷೆಯನ್ನು ಕಲಿಸ್ತಾನೆ. ಆಪ್ಷನ್ ಇ ಸರಿಯಾದ ಉತ್ತರ. ಅಮೃತಾಪುರ ದೇವಾಲಯ ಡ್ಯಾಶ್ದ ಕಾಲದ್ದು ಅಂತ ಇದೆ. ಸೊ ಇದು ಯಾವ ಕಾಲದ ಅಂದ್ರೆ ಹೊಯ್ಸಳರ ಕಾಲದ್ದು. ಆಪ್ಷನ್ ಆ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಆ, ಒಂದು ಮೈಲು ಅಂದರೆ ಡ್ಯಾಶ್ ಅಂತ ಇದೆ. ಒಂದು ಮೈಲು ಅಂದರೆ ಒಂದು ಪಾಯಿಂಟ್ ಆರು ಕಿಲೋಮೀಟರ್, ಒಂದು ಪಾಯಿಂಟ್ ಆರು ಕಿಲೋಮೀಟರ್ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಗುಂಪಿಗೆ ಸೇರಿದ ಪದ ಬರೆಯಿರಿ. ಪದ್ಮ, ಕಮಲ, ತಾವರೆ, ಮಲ್ಲಿಗೆ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಮಲ್ಲಿಗೆ ಸರಿಯಾದ ಉತ್ತರ. ನೆಕ್ಸ್ಟ್ ಆರನೇ ಪ್ರಶ್ನೆ ನೋಡಿ, ಇಂಗು, ಬತ್ತು, ತೆಂಗು, ಒಣಗು ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ತೆಂಗು ಅನ್ನೋದು ಗುಂಪಿಗೆ ಸೇರದಿರುವಂಥ ಪದವಾಗಿದೆ, ತೆಂಗು. ಓಕೆ, ನೆಕ್ಸ್ಟ್ ನೋಡಿ, ಈ ಕೆಳಗಿನ ಮಾತುಗಳನ್ನು ಪೂರ್ಣಗೊಳಿಸಿರಿ. ನೋಡಿ ತಿಳಿಯಲು ತಿಳಿಯಬೇಕು, ಮಾಡಿ ಅಂತ ಇದೆ. ಸೊ ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಮಾಡಿ ಕಲಿಯಬೇಕು ಅಂತ ಆಗ್ತದೆ. ನೆಕ್ಸ್ಟ್ ಎಂಟನೇ, ದೇಶ ಸೇವೆ ಈಶ ಸೇವೆ. ಸ್ವಂತ ವಾಕ್ಯ ಮಾಡಿ ಅಂತ ಇದೆ ನೋಡಿ. ಯಾಕೆ ಸ್ವಂತ ವಾಕ್ಯ ಸಂಪತ್ತು, ಗೊಂಬೆ, ಕುತೂಹಲ, ಚಿಕಿತ್ಸೆ ಅಂತ ಇದೆ ಅಲ್ಲ. ಸಂಪತ್ತು ಆ, ನೋಡ್ರಿ, ಇದಕ್ಕೆ ಫ್ಯಾಕ್ಟ್ರಿ ಸ್ಫೋಟದಿಂದಾಗಿ ಅಪಾರ ಸಂಪತ್ತು ನಾಶವಾಯಿತು ಅಂತ ಹೇಳ್ಬೋದು. ಅಥವಾ ಗೊಂಬೆ ಅಂತ ತಂದಾಗ ಒಂದು ವಾಕ್ಯ ಮಾಡಿ ಅಂತ ತಂದಾಗ ಆ, ಗೊಂಬೆಗಳು ಎಲ್ಲರನ್ನೂ ನಗಿಸುತ್ತವೆ. ಓಕೆ, ನೆಕ್ಸ್ಟ್ ನೋಡಿ, ಕುತೂಹಲ ಅಂತಂದ ಇದ್ದಾಗ ನೋಡಿ, ಕುತೂಹಲಕ್ಕೆ ಒಂದು ವಾಕ್ಯ, ನಮ್ಮ ಗುರುಗಳು ರಾಮಾಯಣ ಹೇಳುವಾಗ ಕುತೂಹಲದಿಂದ ಕೇಳಿದೆ. ನೆಕ್ಸ್ಟ್ ನೋಡಿ, ಚಿಕಿತ್ಸೆ, ಆಸ್ಪತ್ರೆಯಲ್ಲಿ ವೈದ್ಯರು ರೋಗಿಗಳಿಗೆ ಚಿಕಿತ್ಸೆ ನೀಡಿದರು ಅಂತ ಇದೆ. ಓಕೆ, ನೆಕ್ಸ್ಟ್ ನೋಡಿ, ಕೆಳಗಿನ ವಾಕ್ಯಗಳನ್ನು ಸರಿಯಾದ ಅರ್ಥ ಬರುವಂತೆ ಸರಿಪಡಿಸಿ ಬರೆಯಿರಿ ಅಂತ ಇದೆ. ನಡೆದಿಹನು ಕಾಡಿಗೆ ರಾಮನು, ಸರಿಯಾದ ಮಾಡಿ ಬರೆದಾಗ ಇದನ್ನು ರಾಮನು ಕಾಡಿಗೆ ನಡೆದನು. ನೆಕ್ಸ್ಟ್ ನೋಡಿ, ಬಿದ್ದು ಅವ ಒದ್ದಾಡಿದ ನೀರಾಗ, ಅವ ನೀರಾಗ ಬಿದ್ದು ಒದ್ದಾಡಿದ, ಇದು ಸರಿಯಾದ ಉತ್ತರ ಆಗ್ತದೆ. ಓಕೆ, ನೆಕ್ಸ್ಟ್ ನೋಡಿ, ಕೆಳಗಿನ ಮೊದಲ ಎರಡು ಪದಗಳಿಗೆ ಸಂಬಂಧಿಸಿದಂತೆ ಮೂರನೇ ಪದಕ್ಕೆ ಸಂಬಂಧಿ ಪದವನ್ನು ಬರೆಯಿರಿ. ತಂದೆಗೆ ತೀರ್ಥರೂಪ ಅಂತ ಬಳಸ್ತೀವಿ, ತಾಯಿಗೆ ಮಾತೃಶ್ರೀ ಅಂತ ಬಳಸ್ತೀವಿ, ತಾಯಿಗೆ ಮಾತೃಶ್ರೀ ಸಮಾನ ಅಂತ ಬಳಸ್ತೀವಿ. ನೆಕ್ಸ್ಟ್ ನೋಡಿ, ಸೀತಾಪಹರಣ ರಾಮಾಯಣ ಆದರೆ ಕುರುಕ್ಷೇತ್ರ ಡ್ಯಾಶ್ ಅಂತ ಇದೆ. ಸೊ ಸರಿಯಾದ ಉತ್ತರ ಮಹಾಭಾರತ, ಕುರುಕ್ಷೇತ್ರ ಮಹಾಭಾರತ. ಒಂದು ವಾಕ್ಯದಲ್ಲಿ ಉತ್ತರಿಸಿ ನೋಡಿ, ರೈತನ ಹಂಬಲ ಯಾವುದು ಅಂತ ಇದೆ. ರೈತನ ಹಂಬಲ ದುಡಿಮೆಯೇ ರೈತನ ಹಂಬಲ. ಆಯ್ದಕ್ಕಿ ಲಕ್ಕಮ್ಮವರ ಅಂಕಿತನಾಮ ಯಾವುದು? ಆಯ್ದಕ್ಕಿ ಲಕ್ಕಮ್ಮವರ ಅಂಕಿತನಾಮ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ ಅನ್ನೋದಾಗಿದೆ. ಚಾತುರ್ಮಾಸ ಇದರ ಅರ್ಥ ಏನು? ನಾಲ್ಕು ತಿಂಗಳ ತಿಂಗಳಿಗೊಮ್ಮೆ ನಡೆಸುವಂಥ ವ್ರತ. ಅಂತರ್ಧಾನ ಅಂತಂದರೆ ಕಾಣೆಯಾಗುವಂಥ ಅರ್ಥ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ಈ ಒಂದು ಕ್ಲಾಸ್ಗೆ ಅದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಕ್ಲಾಸಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching Kunabi brothers.